ಸಿದ್ದು ಬಳಿಕ ಸಿಎಂಗೆ ಅಹಿಂದ ಜವಾಬ್ದಾರಿ ಸಾಧ್ಯತೆ. ಪವರ್ ಫೈಟ್ ಮಧ್ಯೆ ಸಿಎಂ ಬಣದಲ್ಲಿ ಸಂಚಲನ ಮೂಡಿಸ್ತಿದೆ. ಎಂಬತ್ತು ಕ್ಷೇತ್ರಗಳಲ್ಲಿ ಅಹಿಂದ ಸಮುದಾಯ ನಿರ್ಣಾಯಕ. ಕುರ್ಚಿ ಮೇಲೆ ಕಣ್ಣಿಟ್ಟಿರುವಂತಹ ಸತೀಶ್ ಜಾರಕಿಹೊಳಿ ಸಿಎಂ ಗದ್ದುಗೆ ಇರಲು ಸಮುದಾಯಗಳ ಬೆಂಬಲ ಅಗತ್ಯ. ಹಿಂದುಳಿದ ವರ್ಗಗಳ ನಾಯಕರ ಜೊತೆ ಸತೀಶ್ ಸಂಪರ್ಕದಲ್ಲಿದ್ದಾರೆ. ಕುರ್ಚಿ ಕಾವು ಇದೇ ರೀತಿ ಮುಂದುವರೆದಿದೆ. ಸಿದ್ದು ಬಳಿಕ ಸತೀಶ್ ಜಾರಕಿಹೊಳಿ ಅವರಿಗೆ ಅಹಿಂದ ಜವಾಬ್ದಾರಿಯನ್ನ ನೀಡುವಂತಹ ಸಾಧ್ಯತೆ ಇದೆ. ಪವರ್ ಫೈಟ್ ಮಧ್ಯೆಯೇ ಸಿಎಂ ಬಣದಲ್ಲಿ ಇದೊಂದು ಸಂಚಲನ ಮೂಡ್ತಿದೆ. ಎಂಬತ್ತು ಕ್ಷೇತ್ರಗಳಲ್ಲಿ ಅಹಿಂದ ಸಮುದಾಯವೇ ನಿರ್ಣಾಯಕವಾಗಿದೆ. ಕುರ್ಚಿ ಮೇಲೆ ಕಣ್ಣಿಟ್ಟಿರುವಂತಹ ಸತೀಶ್ ಜಾರಕಿಹೊಳಿಯವರು ಕೂಡ ಸಿಎಂ ಆಕಾಂಕ್ಷಿ ಆಗಿದ್ದಾರೆ. ಸಿಎಂ ಗದ್ದುಗೆ ಇರಲು ಸಮುದಾಯದ ಬೆಂಬಲ ಅಗತ್ಯ ಇದೆ. ಯತೀಂದ್ರ ಹೇಳಿಕೆ ಹಿನ್ನೆಲೆ ಕೊಟ್ಟಂತಹ ಸಂದರ್ಭದಲ್ಲಿಯೇ ಕೂಡ ಸತೀಶ್ ಜಾರಕಿಹೊಳಿ ಅವರು ಹಿಂದುಳಿದ ವರ್ಗಗಳ ನಾಯಕರು ಈ ರೀತಿ ಹೇಳ್ತಿದ್ದಾರೆ. ತೆರೆಮರೆಯಲ್ಲಿ ಸಂಘಟನಾತ್ಮಕವಾಗಿ ಸಾಕಷ್ಟು ಬೆಳವಣಿಗೆ ನಡೀತಿದೆ. ಸತೀಶ್ ಜಾರಕಿಹೊಳಿಗೆ ಇದೆ siddaramaiah ಬೆಂಬಲ. ಹಾಗಾದ್ರೆ ಇದೆಯಾ siddaramaiah ನವರ ಬೆಂಬಲ? ಕುರ್ಚಿ ಕಿತ್ತಾಟ ನಿರ್ಣಾಯಕ ಹಂತಕ್ಕೆ ತಲುಪಿದ್ರೆ ಅಹಿಂದ ದಾಳ ಉರುಳಿಸಲು ಸಿಎಂ ಎಂಟ್ರಿ ಕೊಡ್ತಾರಾ? ಹಾಗಾದ್ರೆ siddaramaiah ನವರ ನಂತರ ಸತೀಶ್ ಜಾರಕಿಹೊಳಿ ಅವರೇ ಅಹಿಂದ ನಾಯಕ ಆಗುವಂತಹ ಎಲ್ಲ ಸಾಮರ್ಥ್ಯ ಇದೆ ಅಂತ ಈ ಹಿಂದೆ ಯತೀಂದ್ರ ಅವರು ಹೇಳಿಕೆಯನ್ನ ಕೊಟ್ಟಿದ್ರು. ಈ ಬೆನ್ನಲ್ಲೇ ಮುಂದಿನ ನಾಯಕ ಸತೀಶ್ ಜಾರಕಿಹೊಳಿಯವರು ಆಗ್ತಾರೆ ಅಂತ ಯತೀಂದ್ರ ಹೇಳಿಕೆಯನ್ನ ನೀಡಿದ್ರು. ಓಕೆ, ಈ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ ಅಹಿಂದ ಮುಖಂಡರಾದಂತಹ ಕುಪ್ಪೂರು ರಂಗಪ್ಪ ನಾಯಕರಿದ್ದಾರೆ. ಎಸ್ ಸರ್, ಹೇಳಿ, ಎಲ್ಲ ಬೆಳವಣಿಗೆಗಳನ್ನ ನೋಡ್ತಿದ್ರೆ ಸಿಎಂ siddaramaiah ನವರ ನಂತರ ಹಾಗಾದ್ರೆ ಸತೀಶ್ ಜಾರಕಿಹೊಳಿಯವರು ಮುಖ್ಯಮಂತ್ರಿ ಆಗ್ತಾರಾ? ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಖಂಡಿತ ಮೇಡಮ್. ಈ ಅಹಿಂದ ವರ್ಗವನ್ನ ಮುಂದೆ ಮುನ್ನಡೆಸುವಂತ ಸಾಮರ್ಥ್ಯ ಇರೋದು ನೆಕ್ಸ್ಟ್ siddaramaiah ಅವ್ರನ್ನ ಬಿಟ್ರೆ ಸತೀಶ್ ಸಾವ್ಕಾರ್ಗೆ ಆ ಎಲ್ಲ ಕೇಪಬಿಲಿಟಿ ಇದೆ ಅಂತ ನಾನು ನಾನಾದ್ರೂ ಭಾವಿಸ್ತೀನಿ ಮೇಡಮ್.
ಹ್ಮ್ ಹ್ಮ್
ಎಲ್ಲ ಸಣ್ಣ ಸಣ್ಣ ಸಮುದಾಯಗಳನ್ನ ಒಟ್ಟೊಟ್ಟಿಗೆ ತಗೊಂಡೋಗೋಂಥದ್ದು, ಮತ್ತೆ ಸರ್ವರಿಗೂ ಸಮಬಾಳು ಸಮಪಾಲು ಅಂತ ಒಂದು ಏನಿದೆ ಅದನ್ನ ಮುಂದೆ ನಡೆಸ್ಕೊಂಡು ಹೋಗೋಂಥ ಸಾಮರ್ಥ್ಯ ಹೊಂದಿರೋಂಥ ನೆಕ್ಸ್ಟ್ ಮುಂದಿನ ಮುಖ್ಯಮಂತ್ರಿ ಆಗುವಂಥ ಸಾಮರ್ಥ್ಯ ಇರೋಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ನಮ್ಮ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರಂತೂ ನಾ ಹೇಳ್ತೀನಿ ಮೇಡಮ್ ನಾನು.
ಹ್ಮ್ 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 ಸರ್, ಈಗಾಗಲೇ ಒಗ್ಗಟ್ಟಿನ ಮಂತ್ರವನ್ನ ಜಪಿಸ್ತಿದ್ದಾರೆ, ನಾವು ಬ್ರದರ್ಸ್ ಇದ್ದಂತೆ, ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ ಅಂತ. ಆದರೂ ಕೂಡ ಈ ಕಿತ್ತಾಟ, ಈ ಒಂದು ಈ ಒಂದು ಪವರ್ ಫೈಟ್ ಮಧ್ಯೆ ಸತೀಶ್ ಜಾರಕಿಹೊಳಿ ಅವರು ಸಿದ್ದರಾಮ ಮುಖ್ಯಮಂತ್ರಿ ಆಗ್ಲಿ ಅನ್ನುವಂಥ ಕೂಗು ಸಹ ಕೇಳಿ ಬರ್ತಿದೆ. ಏನ್ ಹೇಳ್ತೀರಾ?
ಹೌದು ಮೇಡಮ್, ಖಂಡಿತ. ಆ ಈ ಹಿಂದುಳಿದ ಸಮಾಜದಲ್ಲಿ ನಮ್ಮ ಎಸ್ ಸಿ ಎಸ್ ಟಿ ಅಂತ ಬಂದಾಗ ನಮ್ಮ ಸಮುದಾಯಗಳಿಗೆ, ನಮ್ಮ ಸಮುದಾಯನ ಇವಾಗಲೂ ಯಾವುದೇ ಪಕ್ಷಗಳು ಬಂದ್ರು ನಮ್ಮ ಸಮುದಾಯನ ಕಡೆಗಣಿಸ್ತಾ ಬಂದಿದ್ದಾರೆ. ಹಾಗಾಗಿ ನಮ್ಮ ಸಮುದಾಯ ಅದಕ್ಕೆ ಅರ್ಹತೆ ಇದೆ, ಏನು ಈ ರಾಜ್ಯ ಕಂಡ ನಾಯಕ ಯಾರಿದ್ದಾರೆ ನಮ್ಮ ಸತೀಶ್ ಜಾರಕಿಹೊಳಿ ಅವರು ಆ ಮುಖ್ಯಮಂತ್ರಿ ಸ್ಥಾನಕ್ಕೆ ಅರ್ಹರಿದ್ದಾರೆ ಅಂತಂದು ನಾನಾದ್ರೂ ಭಾವಿಸ್ತೀನಿ madam.
Okay okay thank you sir, Ashwaveega news ಜೊತೆ ಮಾತನಾಡಿದ್ದಕ್ಕಾಗಿ.
ಓಕೆ.
ಎಂಬತ್ತು ಕ್ಷೇತ್ರಗಳಲ್ಲಿ ಅಹಿಂದ ಸಮುದಾಯ ನಿರ್ಣಾಯಕವಾಗಿದೆ. ಹಾಗಾಗಿ ಸಿಎಂ siddaramaiah ನವರ ನಂತರ ನಮ್ಮ ಅಹಿಂದ ಮುಖಂಡರಾಗಿ ನಾಯಕರಾಗಿ ಸತೀಶ್ ಜಾರಕಿಹೊಳಿಯವರು ಇರ್ತಾರೆ ಅಂತ ಅಹಿಂದ ಮುಖಂಡರು ತಮ್ಮ ಕೂಗನ್ನ ಹೇಳ್ತಿದ್ದಾರೆ. ಸಿಎಂ siddaramaiah ನವರ ಪುತ್ರರು ಕೂಡ ಈ ಹಿಂದೆ ಮೇಲ್ಮನೆ ಸದಸ್ಯರಾಗಿ ಡಾಕ್ಟರ್ ಯತೀಂದ್ರ ಅವರು ಕೂಡ ಮುಂದೆ ನಮ್ಮ satish jarkiholi ಅವರು ನಾಯಕರಾಗಿ, ಅಹಿಂದ ಮುಖಂಡರ ನಾಯಕರಾಗಿ ಮುನ್ನಡೆಸ್ಕೊಂಡು ಹೋಗುವಂತ ಎಲ್ಲಾ ಸಾಮರ್ಥ್ಯ ಅವರಿಗೆ ಇದೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ರು. ಈಗ ಸಿಎಂ ಡಿಸಿಎಂ ಮಧ್ಯೆ ಇರುವಂತಹ ಈ ಕುರ್ಚಿ ಕದನದಲ್ಲಿ ಸತೀಶ್ ಜಾರಕಿಹೊಳಿಯವರ ಕೂಗು ಹೆಸರು ಕೂಡ ಇಲ್ಲಿ ಕೇಳಿ ಬರ್ತಿದೆ. ಎಲ್ಲ ಅಹಿಂದ ಮುಖಂಡರ ಒಂದು ಮಾತು ಒಟ್ಟ ಒಟ್ಟಾಗಿ ಹೇಳ್ತಿರೋದು ಅಂದ್ರೆ ಮುಂದಿನ ನಮ್ಮ ನಾಯಕರು ಸತೀಶ್ ಜಾರಕಿಹೊಳಿ ಅವರು ಆಗ್ಲಿ, ಸಿಎಂ ಪಟ್ಟಕ್ಕೆ ಅವರು ಬರ್ಲಿ, ಅವರು ನಾಯಕರಾದ್ರೆ ಹಿಂದುಳಿದ ವರ್ಗಗಳ ಕಲ್ಯಾಣವಾಗುತ್ತೆ ಅನ್ನುವಂಥ ಮಾತು ಕೇಳಿ ಬರ್ತಿದೆ. ಒಂದು ಕಡೆ ಸಿಎಂ ಯಾರಾಗಬೇಕು ಅನ್ನುವಂತಹ ಕದನದಲ್ಲಿ ಡಿ ಕೆ she ಅವರು ಶತಪ್ರಯತ್ನಗಳನ್ನ ಮಾಡ್ತಿದ್ದಾರೆ. ಇನ್ನೊಂದು ಕಡೆ ಅಹಿಂದ ಮುಖಂಡರ ಒಂದು ಸುದ್ದಿಗೋಷ್ಠಿಯಂತೆ, ಅವರ ಒಂದು ಒಗ್ಗಟ್ಟಿನಂತೆ ನಮ್ಮ ಮುಂದಿನ ನಾಯಕರು ಸತೀಶ್ ಜಾರಕಿಹೊಳಿ ಅವರು ಆಗ್ಲಿ.